ಈಗ ನೀವು ಬೇಗ ತೆಗೀರಿ, ಲೇಟ್ ಮಾಡಬೇಡಿ, ನಮ್ಗೆ ಇನ್ನೂ ಟೈಮ್ ಆಗೋದಿಲ್ಲ.
ಬಂದ್ಬಿಡ್ರಿ, ಸಾಕು, ಬಂದ್ಬಿಡ್ರಿ.
ಹಾಂ, ಹೇಳಿ, ಎಲ್ಲಿದ್ದೀರಾ? ಹಲೋ ಹಲೋ, ಹೇಳಿ, ಇಲ್ಲೇ ಆಫೀಸು. ಬನ್ನಿ.
ಫಸ್ಟ್ ಮದುವೆ, ಫಸ್ಟ್ ಮದುವೆ.
ಅದನ್ನೆಲ್ಲ ಹೇಳಿ.
ಫಸ್ಟ್ ಮದುವೆ ಇದು.
ಇಂಟರ್ ಕ್ಯಾಸ್ಟ್ ಆಗ್ಬೋದು.
ಇಂಟರ್ ಕ್ಯಾಸ್ಟ್ ಆಗುತ್ತೆ.
ನಿಮ್ಮ ಜಾತಿ ಯಾವುದು?
ನಮ್ಮದು ಮೊದಲೇ ಕ್ಯಾಸ್ಟ್, ಇಂಟರ್ ಕ್ಯಾಸ್ಟ್ ಮಾಡೋಕ್ಕೆ ಇಂಟ್ರೆಸ್ಟ್.
ಇಂಟ್ರೆಸ್ಟ್ ಇದೆ. ಸರ್, ಕೊಟ್ಟಿದ್ದೀರಲ್ಲ ಡೀಟೇಲ್ಸ್?
ನೋಡಿ, ಇವರು ಹುಡುಗ ಬಂದಿದ್ದಾರ?
ಮಗಗ. ಹುಡುಗ ಬಂದಿಲ್ಲ,
ಒಂದ್ಸರಿ ಕರ್ಕೊಂಡು ಬಂದ್ರೆ ನಮಗೆ.
ನೆಕ್ಸ್ಟ್ ಟೈಮ್ ಕರ್ಕೊಂಡ್ ಬರ್ತೀವಿ.
ನೆಕ್ಸ್ಟ್ ಟೈಮ್ ಕರ್ಕೊಂಡ್ ಬರ್ತೀರಾ?
ಆಮೇಲೆ ಮ್ಯೂಚುವಲ್ ಫಂಡ್ ಸೈಟಲ್ಲಿ 22 ಸೆಪ್ಟೆಂಬರ್ಗೆ ಡೈವರ್ಸ್ ಆಗಿದೆ. ಆಮೇಲೆ ಮದುವೆ ಆಗಲಿಲ್ಲ. ಮತ್ತೆ ಅವರಿಗೆ ಅವರು ಮಾಧವ ಬ್ರಾಹ್ಮಣರಲ್ಲಿ ಬರ್ತಾರೆ.
ಯಾವ 22, ಯಾವ ಸೆಪ್ಟೆಂಬರು, ಅದೆಲ್ಲ
ಸ್ವಲ್ಪ ಡೀಟೇಲ್ಸ್.
ಸೆಪ್ಟೆಂಬರ್ 2022.
2020 ಅವ್ರ ಕಮ್ಯುನಿಟಿನಲ್ಲೇ ಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ.
ಬೇರೆ ಬ್ರಾಹ್ಮಣ.
ಬ್ರಾಹ್ಮಣರು ನಮಗೆ ಕಮ್ಯುನಿಟಿ ಅಂತಂದ್ರೆ ಮಾಧವರಾಗ್ಬೋದು ಅಥವಾ ವೈಷ್ಣವರಾಗ್ಬೋದು ಅಥವಾ ಶೈವರಾಗ್ಬೋದು ಅಂತ ಅಂದ್ಬಿಟ್ಟು ಒಟ್ಟಿನಲ್ಲಿ ಬ್ರಾಹ್ಮಿನ್ಸ್ ಆಗ್ಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಆ ಥರದ್ದು ಯಾರಾದರೂ ಇದ್ರೆ ನೋಡಿ, ಬೇಕಾದ್ರೆ ಗಮನಿಸ್ಬೋದು. ಮದುವೆ ಆಗಿ 2 ತಿಂಗಳು ಮಾತ್ರ ಒಟ್ಟಿಗೆ ಇದ್ರೆ, 2 ವರ್ಷ ಇದ್ರ?
2 ತಿಂಗಳು.
2 ತಿಂಗಳಿದ್ದು ಬಿಟ್ಟಿದ್ರು. ಯಾವ ಕಾರಣಕ್ಕೆ ಬಿಟ್ರು ಅಂತ ಕೇಳ್ಬೋದಾ?
ಕಾರಣ ಅಂತ ಅವರು ಹರಿಹರ, ಅವ್ರದ್ದು ತಂದೆ ಮನೆ ಹರಿಹರ. ಅವರು ವಕೀಲರು, ಒಳ್ಳೆ ವಕೀಲರು. ಇವರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾರೆ. ಅವರು ಹರಿಹರಕ್ಕೆ ಬರೋದಿಲ್ಲ ಅಂತ ಗಲಾಟೆ ಆಗ್ತದೆ. ಯಾಕಂದ್ರೆ ಅದೇ.
ಇದ್ದಾರೆ, ಶ್ರೀನಿವಾಸ್ ಇದ್ದಾರೆ. ಹಾ, ಶ್ರೀನಿವಾಸ್. ನೋಡಿ ಶ್ರೀನಿವಾಸ್, ನೀವೊಂದು ಸ್ವಲ್ಪ ಮತ್ತೊಂದ್ಸರಿ ಹೇಳಿ, ನಿಂತ್ಕೊಂಡು ಹೇಳಿ ನೋಡಿ.
ನಮಸ್ಕಾರ, ನನ್ನ ಹೆಸರು ಶ್ರೀನಿವಾಸ್ ಅಂತ. ನಾನು PR ಲೈಫಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ತಂದೆ ಇಲ್ಲ, ತಾಯಿ ಒಬ್ಬರೇ, ತಮ್ಮ ಇದ್ದಾರೆ. ಸ್ವಂತ ಮನೆ, ಮೂರು ಮನೆ ಇದ್ದಾವೆ ಸ್ವಂತ.
ಮೊದಲಿಯಾರ್ ಕಮ್ಯುನಿಟಿ.
ಮೊದಲೇ ಸರ್.
ನಿಮ್ಮ ಕ್ಯಾಸ್ಟಲ್ಲೇ ಆಗಬೇಕು ಅಥವಾ ಬೇರೆ ಯಾವ್ದು?
ಎಷ್ಟಿದ್ರು ಪರವಾಗಿಲ್ಲ.
ಯಾವ ಕ್ಯಾಸ್ಟ್ ಆದ್ರೂ ನಡೆಯುತ್ತೆ. ವೆಜ್ಜು ನಾನ್ ವೆಜ್ ಆದರೂ ನಡೆಯುತ್ತೆ. ಈಗ ತಾವು ಇದು ಮೊದಲನೇ ಮದುವೆ ಅಂದ್ರೆ?
ಹಾಂ, ಫಸ್ಟ್ ಮದುವೆ.
ಫಸ್ಟ್ ಮದುವೆ. ಏನಿದೆ ನಿಮ್ಮ ಏಜು?
18-6-1984.
84. ಎಷ್ಟಾಯ್ತು ಅಲ್ಲಿಗೆ? 90 ಅವರು ಹೇಳ್ತಾ ಇದ್ದಾರೆ. ಹೆಚ್ಚಿನ ಡೀಟೇಲ್ಸ್ ಏನಾದ್ರು ಬೇಕು ಅಂತ ಅಂದ್ರೆ ಬೇಕಾದ್ರೆ ನಾವು ನಿಮಗೆ ಒದಗಿಸ್ತೀವಿ.
ನೋಡೋಣ, ನಮ್ಮ ಸ್ನೇಹಿತರು ಬರ್ತಾರೆ, ಮುಸ್ಲಿಮ್ಸ್ ತುಂಬಾ ಜನ ಇದ್ದಾರೆ. ಅವ್ರು ಬಂದಾಗ ಅವ್ರಿಗೂ ಇನ್ಫಾರ್ಮೇಶನ್ ಕೊಡ್ತೀವಿ. ಆ ಥರದ್ದು ಏನಾದ್ರು ಇದ್ರೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀವಿ. ನಿಮ್ಮ ಇದ್ರದ್ದು ಒಂದು ಫಾರಮ್ ಕ್ಲೀನಾಗಿ ಡೀಟೇಲ್ಸ್, ನಿಮ್ಮ ಫೋನ್ ನಂಬರು, ಕಾಂಟ್ಯಾಕ್ಟ್ಸ್ ಅನ್ನೆಲ್ಲ ಕೊಡ್ತೀವಿ.
ಫಾರಮ್ಮೇ ಸಿಗ್ತಾ ಇಲ್ಲಲ್ಲ.
ಇಲ್ಲ, ಇಲ್ಲೆಲ್ಲ ಸೇರ್ಕೊಂಡಿದೆ ಸರ್. ಅವಶ್ಯಕತೆ ಇದ್ರೆ ಅದನ್ನ ಮಾತಾಡೋದು ಎಲ್ಲ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಈಗ ಇನಿಷಿಯಲ್ ಸ್ಟೇಜ್ ಆದ್ರಿಂದ ಇನ್ನೂ ಸರಿಯಾಗಿ ವ್ಯವಸ್ಥೆ ಕೂಡಿ ಬರ್ತಾ ಇಲ್ಲ. ನಮ್ಗೆ ಇಲ್ಲಿ ಹೆಚ್ಚು ಬಂದಿರೋದು ಪುರುಷರ ಕಡೆಯಿಂದ, ನಮಗೆ ಹೆಣ್ಣುಗಳು ಬೇಕು ಅಂತ. ಮಹಿಳೆಯರು ಹೆಚ್ಚು ಬಂದಿಲ್ಲ. ಅದು ನಾವು ಪ್ರಯತ್ನ ಮಾಡ್ತೀವಿ. ನಾವು ಸಾಕಷ್ಟು ಹಿಂಜರಿಕೆ ಇರೋದು.
ಸಂಘದವರು ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಅವಕಾಶ ಇದೆ, ಯಾಕೆಂದ್ರೆ ತಾವು ಕೊಟ್ಟಿರೋ ಮಾಹಿತಿಯಲ್ಲಿ ಅದರ ಸ್ಪಷ್ಟತೆ ಇಲ್ಲ. ಹಾಗಾಗಿ ಇದಕ್ಕೆ ಸ್ಪಷ್ಟತೆ ಕೊಡಬೇಕು ಅಂತ ಹೇಳಿ ಸಮಿತಿಯವರಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟ ಬೇರೆನೇ ಸಭೆ ಕರಿತೀರಾ ಅಥವಾ ಅದಕ್ಕೆ ಬೇರೆನೇ ರೀತಿಯಲ್ಲಿ ಏರ್ಪಾಡುಗಳನ್ನು ಮಾಡ್ತೀರಾ ಅಂತ ಹೇಳಿ ಮಾಹಿತಿಯನ್ನು ಕೊಡಿ, ಸರಿಯಾದ ಮಾಹಿತಿ ಕೊಡಿ. ಮೊದಲನೇ ಮದುವೆ ಆಗ್ಬೇಕು ಅಂತ ಬಂದಿರೋರನ್ನ ಕತ್ತಲಲ್ಲಿ ಇಡಬೇಡಿ. ತಮ್ಮ ನಿಲುವು ಏನು ಅನ್ನೋದು ಸರಿಯಾಗಿ ಸ್ಪಷ್ಟಪಡಿಸಿ.
ಈಗ ಇಲ್ಲಿ ಮೊದಲನೇ ವಿವಾಹ ಮಾಡ್ಕೋಬೇಕು ಅಂತ ಬಂದವರು ಬರಲಿ, ಅವರಿಗೆ ಮೊದಲನೇ ಹೆಣ್ಣು ಅಥವಾ ಮೊದಲನೇ ಗಂಡೇ ಬೇಕು ಅಂದ್ರೆ ಸ್ವಲ್ಪ ಕಷ್ಟ.
ಹಾ.
ಆ ಥರದ್ದಿಲ್ಲ. ಅವ್ರು ನಾವು ಅವ್ರಿಗೆ 35 ವರ್ಷ ಆಗಿರುತ್ತೆ ಗಂಡಿಗೆ ಅನ್ಕೊಳ್ಳಿ.
ಹಾ. ಹ್ಮ್.
ಹೆಣ್ಣು ಆ ಏಜಲ್ಲಿ ಟ್ಯಾಲಿ ಆಗಲಿ, ಆಕೆ ವಿಧವೆ ಆದ್ರೂ ಪರವಾಗಿಲ್ಲ ಅಥವಾ ಪರಿತ್ಯಕ್ತ ಆದ್ರೂ ಪರವಾಗಿಲ್ಲ, ಆಗ್ತೀವಿ ಅನ್ನೋದಾದ್ರೆ ಓಕೆ, ಅದು ಟ್ಯಾಲಿ ಮಾಡ್ಬೋದು. ಅವರು ಮೊದಲನೇದೇ ಬೇಕು ಅಂತಂದಾಗ ಅಂಥದಕ್ಕೆ ಹೆಚ್ಚು ಅವಕಾಶ ಕಷ್ಟ, ಏನಿಲ್ಲ ಅಂತ ಹೇಳೋದು.
ಎಲ್ಲಿ ಹುಡ್ಕಾಡ್ಕೊಂಡು ಹೋಗೋದು, ಎಲ್ಲಿ ಹುಡ್ಕಾಡ್ಕೊಂಡು ಹೋಗೋದು?
ಹಾ.
ಆಮೇಲೆ ಮತ್ತೊಂದು ಏನಪ್ಪಾ ಅಂದ್ರೆ, ಬರೀ ಜಾತಿಗೆ ನಾವು ನೋಡ್ತಾ ಇಲ್ಲ.
ಹಾ.
ಯಾವುದೇ ಜಾತಿಯವರು ಆ ಥರ ಬ್ರಾಡ್ ಮೈಂಡ್ ಇದ್ದವ್ರು ಬಂದ್ರೆ ಅನುಕೂಲ ಅಂತ. ಇಲ್ಲಿ ಒಂದು ಎರಡು ಮೂರು ನಾವು ಮುಖ್ಯವಾಗಿ ಗಮನಿಸಿದೇನಪ್ಪ ಅಂತಂದ್ರೆ, ಸಸ್ಯಾಹಾರಿಗಳು ಮಾಂಸಾಹಾರಿಗಳು ಅಷ್ಟಾದ್ರೆ ಓಕೆ. ಈಗ ನಾವು ಅವ್ರ ಹ್ಯಾಬಿಟ್ ಏನಿರ್ತದೆ, ನಮ್ದು ಸಸ್ಯಾಹಾರಿ ಇರ್ತದೆ, ಮಾಂಸಾಹಾರಿಗಳು ಮದುವೆ ಆದ್ರೆ ಹೊಂದಾಣಿಕೆ ಕಷ್ಟ, ಅದು ನಮ್ಗೆ ಗೊತ್ತಿದೆ
ಹಾಂ.
ಹೌದು ಹೌದು, ಅದು ಸರಿ.
ಆ ಥರ.
ನಾವು ಒಟ್ಟಾರೆಯಾಗಿ ನಿರಂತರವಾಗಿ ಏನಾದರೂ ಒಂದು ಪ್ರೋಗ್ರಾಮ್ ಅನ್ನ ಮಾಡಬೇಕು ಅಂತ ಅಂದ್ಬಿಟ್ಟು, ಸಮಾಜಕ್ಕೆ ಒಳಿತನ್ನ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಈ ವೇದಿಕೆಯ ಒಂದು ಏನು ವೇದಿಕೆಯನ್ನ ಏರ್ಪಡಿಸ್ತಾ ಇದ್ದೀವಿ ಅನ್ನೋದನ್ನ ನಿಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀವಿ.
ಹಂಗಾಗಿ ಆದಷ್ಟು ಸಸ್ಯಾಹಾರಿಗಳಿಗೆ.
ಪ್ರಾಯಶಃ ಇಂತಹ ಒಂದು ವೇದಿಕೆ 1840ನೇ ಇಸ್ವಿನಲ್ಲಿ ಮಹಾತ್ಮ ಜ್ಯೋತಿಬಾ ಫುಲೆ ಅಂತಕ್ಕಂಥವ್ರು ಮಹಾರಾಷ್ಟ್ರದಲ್ಲಿ ಪ್ರಾರಂಭ ಮಾಡಿದ್ರು. ಎಷ್ಟೋ ಜನ ಗಂಡನನ್ನ ಕಳ್ಕೊಂಡವರು ಮತ್ತೆ ಹೆಂಡತಿಯನ್ನ ಕಳ್ಕೊಂಡವರ ಒಂದು ಪರಿಸ್ಥಿತಿಯನ್ನ ನೋಡಿ ಏನಾದರೂ ಸಮಾಜದಲ್ಲಿ ನಾವು ಬದಲಾವಣೆಯನ್ನ ಮಾಡಬಹುದಾ ಅನ್ನುವ ನಿಟ್ಟಿನಲ್ಲಿ 1844ನೇ ಇಸ್ವಿನಲ್ಲಿ, ಪ್ರಾಯಶಃ ಆ ಫೋಟೋ ನೋಡಿದ್ರೆ ಎರಡನೇ ಫೋಟೋದಲ್ಲಿ ಇದ್ದಾರೆ ಮಹಾತ್ಮ ಜ್ಯೋತಿಬಾ ಫುಲೆ ಅಂತ ಅಂದ್ಬಿಟ್ಟು, ಅವರು ಇಂತಹ ಒಂದು ವೇದಿಕೆಯನ್ನ ಮಹಾರಾಷ್ಟ್ರದಲ್ಲಿ ಮೊಟ್ಟ ಮೊದಲು ಪ್ರಾರಂಭ ಮಾಡಿದ್ರು ಅಂತಕ್ಕಂಥದ್ದನ್ನು ಸಹ ನಿಮ್ ಗಮನಕ್ಕೆ ತರ್ತೀವಿ.
ನಾನು ಇಲ್ಲಿ ಒಂದು ಅಂಶವನ್ನ ಏನು ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ ಅಂತ ಅಂದ್ರೆ, ಮೊದಲನೇ ಮ್ಯಾರೇಜ್ಗೆ ಸಂಬಂಧಪಟ್ಟಂತೆ ತಾವು ವೇದಿಕೆಯನ್ನ ಕಲ್ಪಿಸ್ತೀರಾ ಅಂತಕ್ಕಂಥ ಒಂದು ಮಾತನ್ನ ನಮ್ಮ ಸ್ನೇಹಿತರೊಬ್ಬರು ಮಾತನಾಡಿದ್ರು. ಈಗ ಮೊದಲನೇ ವೇದಿಕೆ ಅಂತಕ್ಕಂಥದ್ದನ್ನ ಸಾಮಾನ್ಯವಾಗಿ ಆ ರೀತಿಯ ಮದುವೆ ಆಗೋರು ಅಂದ್ರೆ ಮೊದಲನೇ ವೇದಿಕೆ, ಮೊದಲನೇ ಮದುವೆ ಆಗ್ತಕ್ಕಂಥವ್ರಿಗೆ ಅನೇಕ ವೇದಿಕೆಗಳಿದ್ದಾವೆ. ಸುಮಾರು ಶಿವಮೊಗ್ಗದಲ್ಲಿ ನನಗೆ ಗೊತ್ತಿರಂಗೆ ಒಂದು 60-70 ಮ್ಯಾರೇಜ್ ಸೆಂಟರ್ಗಳಿದ್ದಾವೆ ಅವರವರ ಜಾತಿಗೆ ಸಂಬಂಧಪಟ್ಟಂತೆ. ಮತ್ತೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆದವ್ರಿಗೂ ಅವರು ಏರ್ಪಾಡುಗಳನ್ನ ಮಾಡ್ತಾರೆ ಅಪರೂಪಕ್ಕೆ. ಇಲ್ಲಿ ಬಹುಮುಖ್ಯವಾಗಿ ನಾವು ಏನು ಒಂದು ಧ್ಯೇಯೋದ್ದೇಶವನ್ನ ಇಟ್ಕೊಂಡಿದೀವಿ ಅಂತ ಅಂದ್ರೆ, ಎರಡನೇ ಮದುವೆ ಅಥವಾ ಮೂರನೇ ಮದುವೆ ಆಗ್ತಕ್ಕಂಥವ್ರಿಗೆ ವೇದಿಕೆಗಳು ಇಲ್ವೇ ಇಲ್ಲ, ವೇದಿಕೆಗಳೇ ಇಲ್ಲ ಅಂತ ಅಂದ್ಬಿಟ್ಟು ನನಗೆ ಅನಿಸುತ್ತೆ. ಅದರಲ್ಲೂ ಅಂತರ್ಜಾತಿ ವಿವಾಹ ಅಂದ ತಕ್ಷಣನೇ ಈಗ ನಾವು ಇಲ್ಲಿ ಎರಡನೇ ಮದುವೆ ಮೂರನೇ ಮದುವೆ ಪರಿಸ್ಥಿತಿ ಬಂದಾಗ್ಲೂ ಅಂತರ್ಜಾತಿ ಬೇಡ ಅಂತಕ್ಕಂಥವ್ರು ಬಹಳ ಜನ ಇದ್ದಾರೆ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ನಮ್ಮ ಉದ್ದೇಶ ಏನು ಅಂತ ಅಂದ್ರೆ, ಸಮಾಜವನ್ನ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಒಂದು ಬದಲಾವಣೆಯನ್ನ ಮಾಡೋದಕ್ಕೆ ಒಂದು ಪ್ರಯತ್ನವನ್ನ ಮಾಡುವ ಅಂತ ಅಂದ್ಬಿಟ್ಟು ಎರಡನೇ ಮದುವೆ, ಮೂರನೇ ಮದುವೆ ಅಥವಾ ನಾಲ್ಕನೇ ಮದುವೆ ಈ ತರದ್ದು ಇರ್ತಕ್ಕಂಥವ್ರಿಗೂ ಒಂದು ವೇದಿಕೆ ಇದೆ ಅಂತಕ್ಕಂಥದ್ದು ಜನಗಳಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಈ ಒಂದು ಸಮಾವೇಶವನ್ನ ನಾವು ಏರ್ಪಾಡು ಮಾಡ್ತಾ ಇದ್ದೀವಿ. ಹಾಗಂದ ಮಾತ್ರಕ್ಕೆ ಈಗ ಮೊದಲನೇ ಮದುವೆಗೆ ಮಾಡೋದೇ ಇಲ್ಲ ಅಂತ ನಾವು ಹೇಳೋದಿಲ್ಲ. ಈಗ ಮೊದಲನೇ ಮದುವೆಯವರು ಕೆಲವು ಟೈಮ್ನಲ್ಲಿ ಏನು ಹೇಳ್ತಾರೆ ಅಂತ ಅಂದ್ರೆ, ಎರಡನೇ ಮದುವೆ ಆಗೋದಕ್ಕೆ ಇಷ್ಟಪಡ್ತೀವಿ ಅಥವಾ ಈ ತರದ್ದು ಬೇರೆ ಬೇರೆ ವ್ಯವಸ್ಥೆನಲ್ಲಿ ನಾವು ಮದುವೆ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ ಅನ್ನೋರು ಇರ್ತಾರೆ. ಅಂತವರಿಗೂ ಅನುಕೂಲ ಆಗ್ಲಿ ಅಂತ ಅಂದ್ಬಿಟ್ಟು ಈ ಒಂದು ಸಮಾವೇಶವನ್ನು ನಾವು ಏರ್ಪಡಿಸ್ತಾ ಇದ್ದೀವಿ. ನಾವು ಒಂದು ಗಮನವನ್ನ ಇಟ್ಕೋಬೇಕು, ಏನು ಅಂತ ಅಂದ್ರೆ, ಸಾಮಾನ್ಯವಾಗಿ ನಾವು ಮೊದಲು ಹುಟ್ಟಿದ ಮನುಷ್ಯರು, ಆ ನಂತರದಲ್ಲಿ ನಾವು ಏನ್ ಮಾಡಿದೀವಿ, ಬೇಲಿಗಳನ್ನ ಹಾಕೊಂಡಿದೀವಿ. ಜಾತಿ ಬೇಲಿಯನ್ನ, ಧರ್ಮದ ಬೇಲಿಯನ್ನ ಈ ರೀತಿ ಎಲ್ಲ ಹಾಕೊಳ್ತಾ ಹಾಕೊಳ್ತಾ ನಾವು ಬಂದಿದೀವಿ ಅಂತಕ್ಕಂಥದ್ದು. ಈಗ ನಾನು ಯಾತಕ್ಕೆ ಈ ವಿಚಾರ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ, ನಾನು ಸಹ ಅಂತರ್ಜಾತಿ ವಿವಾಹ ಮದುವೆ ಆದೆ ಸುಮಾರು 32 ವರ್ಷದ ಕೆಳಗೆ. ಇವತ್ತಿಗೂ ನಾನು ಒಳ್ಳೆ ಜೀವನವನ್ನ ನಡೆಸ್ಕೊಂಡು ಬರ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಕಳೆದ ಸಾರಿನೇ ನಾನು ಹೇಳಿದೆ. ಈಗ ಮನುಷ್ಯ ಜೀವನವನ್ನ ಹೇಗ್ ಮಾಡಬೇಕು ಅನ್ನೋದು ಇಂಪಾರ್ಟೆಂಟೇ ಹೊರತು ಪ್ರಾಯಶಃ ಯಾವ ಕಾಲದಲ್ಲಿ ಯಾವ ರೀತಿ ಏನು ಎತ್ತ ಅನ್ನೋದು ಇಂಪಾರ್ಟೆಂಟ್ ಆಗೋದಿಲ್ಲ ಅಂತ ಅಂದ್ಬಿಟ್ಟು. ಪ್ರಾಯಶಃ ನಾವೆಲ್ಲ ಮದುವೆ ಆಗ್ಬೇಕಾದ್ರೆ ಏನ್ ಗಮನಿಸ್ತೀವಿ ಅಂತ ಅಂದ್ರೆ, ಒಳ್ಳೆ ಕಾಲ, ಒಳ್ಳೆ ಮುಹೂರ್ತ ಈ ರೀತಿ ನೋಡಿ ಮದುವೆ ಆಗಿರ್ತೀವಿ. ಬಹಳ ಜನ, ಹೆಚ್ಚು ಕಡಿಮೆ 100ಕ್ಕೆ 98% ಜನ ಅವರವರ ಜಾತಿಯಲ್ಲೇ ಮದುವೆ ಆಗಿರ್ತಾರೆ. ಜ್ಯೋತಿಷ್ಯದವರು ಏನ್ ಹೇಳಿರ್ತಾರೋ ಆ ರೀತಿಯಲ್ಲೇ ಮದುವೆ ಆಗಿರ್ತಾರೆ, ಒಳ್ಳೆ ಕಾಲದಲ್ಲೇ ಮದುವೆ ಆಗಿರ್ತಾರೆ. ಆದ್ರೂ ಸಹ ಗಂಡನನ್ನ ಕಳ್ಕೊಳ್ತಾರೆ, ಹೆಂಡತಿಯನ್ನ ಕಳ್ಕೊಳ್ತಾರೆ. ಈ ರೀತಿ ಎಲ್ಲ ಪರಿಸ್ಥಿತಿಗಳು ಇದಾವೆ ಅಂತಕ್ಕಂಥದ್ದು. ನನ್ನ ಒಂದು ಪರ್ಸನಲ್ ಎಕ್ಸಾಂಪಲ್ ಹೇಳ್ಬೇಕು ಅಂತ ಅಂದ್ರೆ, ನಾನು ಯಾವ ಜಾತಿಯನ್ನು ನೋಡ್ಲಿಲ್ಲ ಮದುವೆ ಆಗ್ಬೇಕಾದ್ರೆ, ಯಾವ ಧರ್ಮವನ್ನು ನಾನು ಗಮನಿಸಲಿಲ್ಲ, ಜೊತೆಗೆ ಯಾವ ಕಾಲವನ್ನು ಗಮನಿಸಲಿಲ್ಲ, ಜ್ಯೋತಿಷ್ಯ ಹೇಳ್ತಕ್ಕಂಥವ್ರ ಹತ್ರನೂ ಹೋಗ್ಲಿಲ್ಲ, ಅಥವಾ ಭಟ್ರ ಹತ್ರ ನಾವು ಯಾವುದೇ ರೀತಿಯಲ್ಲಿ ಹೇಗ್ ಮದುವೆ ಆಗ್ಬೇಕು ಅಂತಕ್ಕಂಥದ್ದನ್ನು ಕೇಳಲಿಲ್ಲ.
ಇನ್ಫ್ಯಾಕ್ಟ್ ನಾನು ಮದುವೆ ಆಗಿದ್ದು ಯಾವ ಕಾಲ ಅಂತ ಅಂದ್ರೆ, ಒಂದು ರೀತಿಯಲ್ಲಿ ಜನ ಅತ್ಯಂತ ಕೆಟ್ಟ ಕಾಲ ಅಂತ ಹೇಳ್ತಾರಲ್ಲ, ಯಮಗಂಡ ಕಾಲದಲ್ಲಿ ನಾನು ಮದುವೆ ಆಗಿದ್ದು. ಆದ್ರೂ 32 ವರ್ಷದಿಂದ ಚೆನ್ನಾಗೇ ಇದ್ದೀನಿ. ನನಗೂ ಇಬ್ಬರು ಮಕ್ಕಳಿದ್ದಾರೆ, ಅವರು ಒಳ್ಳೊಳ್ಳೆ ಜಾಬ್ನಲ್ಲಿ ಇದ್ದಾರೆ. ನನಗೆ ಯಾವುದೇ ರೀತಿಯ ತೊಂದರೆ ಆಗ್ಲಿಲ್ಲ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಬದುಕು ಹೇಗೆ ನಾವು ತಗೊಂಡೋಗ್ತೀವಿ ಅನ್ನೋದ್ರ ಮೇಲೆ ನಿಂತಿರುತ್ತೆ ಹೊರತು ಕಾಲ ಅಥವಾ ಧರ್ಮ, ಜಾತಿ ಅಂತಕ್ಕಂಥದ್ದನ್ನು ನಾವು ಮಾಡ್ಕೊಂಡಿರೋದು. ಹೆಣ್ಣು ಗಂಡು ಇರ್ತಕ್ಕಂಥದ್ದು ಎರಡೇ ಜಾತಿ. ಪ್ರಾಯಶಃ ನನ್ನ ಸ್ನೇಹಿತರು ಬಹಳ ಜನ ಈ ಉತ್ತರ ಕನ್ನಡ ಜಿಲ್ಲೆ ಸಾಗರ ಮತ್ತೆ ಸುತ್ತಮುತ್ತ ಹವ್ಯಕ ಬ್ರಾಹ್ಮಣರು ನನ್ನ ಸ್ನೇಹಿತರಿದ್ದಾರೆ. ಅವ್ರಿಗೆ ಹೆಣ್ಣೇ ಸಿಗ್ತಾ ಇಲ್ಲ. ಯಾಕೆ ಕೇಳಿದ್ರೆ ಪ್ರತಿಯೊಂದು ಹುಡುಗಿ ಏನ್ ಹೇಳ್ತಾರೆ ಅಂತಂದ್ರೆ, ನನಗೆ ಬೆಂಗಳೂರಿನಲ್ಲಿ ಇರಬೇಕು ಹುಡುಗ, ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ಬೇಕು ಅಂತಕ್ಕಂಥದ್ದನ್ನೇ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಹಾಗಾಗಿ ಎಷ್ಟೋ ಜನ ನನ್ನ ಸ್ನೇಹಿತರು ಬ್ರಾಹ್ಮಣರು, ವಿಶೇಷವಾಗಿ ಹವ್ಯಕ ಬ್ರಾಹ್ಮಣರು ಬೇರೆ ಬೇರೆ ಜಾತಿಯಲ್ಲಿ ಮದುವೆ ಆಗ್ತಾ ಇದ್ದಾರೆ. ಈಗ ಸಂಸಾರ ಸಾಗಿಸ್ತಾ ಇರ್ತಕ್ಕಂಥವ್ರನ್ನ ನಾನು ಹೆಂಗೆ ತಗೊಂಡೋಗ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಹೊರತು, ಈಗ ಅವ್ರದೇ ಜಾತಿಯಲ್ಲಿ ಮದುವೆ ಆಗಿರ್ತಕ್ಕಂಥವ್ರು, ಒಳ್ಳೆ ಕಾಲದಲ್ಲಿ ಮದುವೆ ಆಗಿರ್ತಕ್ಕಂಥವ್ರು, ಒಳ್ಳೆ ಟೈಮ್ನಲ್ಲಿ ಮದುವೆ ಆಗಿರ್ತಕ್ಕಂಥವ್ರು ಯಾತಕ್ಕೆ ಇಷ್ಟು ಜನ ಗಂಡನನ್ನ ಕಳ್ಕೊಂಡಿದ್ದಾರೆ, ಹೆಣ್ಣನ್ನ ಕಳ್ಕೊಂಡಿದ್ದಾರೆ ಅಂತ ನೋಡಿದ್ರೆ ಪ್ರಾಯಶಃ ಅವರ ಬದುಕು ಸರಿಯಾದ ರೀತಿಯಲ್ಲಿ ರೂಪಿಸ್ಕೊಂಡಿಲ್ಲ ಅಂತ ಅಂದ್ಬಿಟ್ಟು. ಈಗ ನಮ್ಮ ಸೈಯದ್ ಪೀರ್ ಅವರು ಒಂದು ಮಾತು ಹೇಳಿದ್ರು, ಅವ್ರ ಹೆಂಡತಿ ರಾತ್ರಿ 1 ಗಂಟೆ ಆದ್ರೂ ಮೊಬೈಲ್ ಬಿಡ್ತಿರ್ಲಿಲ್ವಂತೆ. ಮೊಬೈಲ್ ನೋಡು, ಮೊಬೈಲ್ ನೋಡು, ಮೊಬೈಲ್ ನೋಡು, ಆ ಕಾರಣಕ್ಕೋಸ್ಕರನೇ ಅವ್ರು ಡೈವರ್ಸ್ ಮಾಡ್ಕೊಂಡಿದ್ದಾರೆ. ನೋಡಿ, ಎಂತ ಒಂದು ಸಿಲ್ಲಿ ರೀಸನ್ ಅಂತ ಅನಿಸ್ಬಿಡುತ್ತೆ ಅಲ್ವಾ? ಬರೀ ಮೊಬೈಲ್ಗೋಸ್ಕರನೇ ಒಂದು ಸಾಂಸಾರಿಕ ಬಂಧನವನ್ನ ನಾವು ಡೈವರ್ಸ್ ಮಾಡ್ಕೊಳ್ತೀವಿ ಅಂತಂದ್ರೆ, ಬಿಡುಗಡೆ ಮಾಡ್ಕೊಳ್ತೀವಿ ಅಂತಂದ್ರೆ ಎಂತಹ ಪರಿಸ್ಥಿತಿಗೆ ನಮ್ಮ ಸಮಾಜ ಬಂದು ನಿಂತಿದೆ ಅಂತ ಅಂದ್ಬಿಟ್ಟು. ಆದ್ರಿಂದ ಇಲ್ಲಿ ತಾವುಗಳು ಬಹುಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥ ಮತ್ತೊಂದು ಸಂಗತಿ ಏನಂತಂದ್ರೆ, ನಾವು ಲಾಸ್ಟ್ ಟೈಮ್ ಬರೀ ಹೆಣ್ಣು ಮಕ್ಕಳಿಗೇನೆ, ಗಂಡನನ್ನ ಕಳ್ಕೊಂಡವ್ರಿಗೇನೆ ಒಂದು ಸಮಾವೇಶ ಅಂತ ಮಾಡಿದ್ವಿ. ಆದ್ರೆ ಬಂದಂತವ್ರು ಎಷ್ಟು ಜನ ಅಂತಂದ್ರೆ ಕೇವಲ 4 ಜನ ಗಂಡನನ್ನ ಕಳ್ಕೊಂಡವ್ರು. ಯಾಕಂದ್ರೆ ಇವತ್ತಿಗೂ ನಮ್ಮ ಸಮಾಜದಲ್ಲಿ ಏನಾಗಿದೆ ಅಂತಂದ್ರೆ, ಓಪನ್ ಆಗಿ ಹೆಣ್ಣು ಮಕ್ಕಳು ಅಥವಾ ಗಂಡನನ್ನ ಕಳ್ಕೊಂಡಿರ್ತಕ್ಕಂಥ ಸ್ತ್ರೀಯರು ಮುಂದೆ ಬರ್ತಕ್ಕಂಥದ್ದು ಭಾರಿ ಕಷ್ಟ ಅನ್ನೋದನ್ನ ನಾನು ಗಮನಿಸಿದ್ದೀನಿ. ನೋಡಿ, ಇಲ್ಲಿ ಕನಿಷ್ಠ ಒಂದು 9 ಜನ ಆದ್ರೂ ಬಂದಿದ್ದಾರೆ. ಆದ್ರೆ ಹೆಣ್ಣು ಮಕ್ಕಳು ಒಂದು 3-4 ಸಭೆಗಳಿಗೆ ಬಂದ್ರು. ಆ ನಂತರದಲ್ಲಿ ಬರ್ತಾ ಬರ್ತಾ ಸ್ಟ್ರೆಂತ್ ಯಾಕೋ ಕಡಿಮೆ ಆಗ್ತಾ ಹೋಯ್ತು. ಯಾಕೆಂತ ಅಂದ್ರೆ ಈಗ ಲಾಸ್ಟ್ ಟೈಮ್ ಬಂದಂತ ಒಂದು 2-3 ಜನ ಹೆಣ್ಮಕ್ಳು, ಅದರಲ್ಲಿ ಶೆಡ್ಯೂಲ್ ಕಾಸ್ಟ್ನವ್ರು ಇದ್ರು. ಈಗ ಜನ ಮಾತಾಡ್ಬೇಕಾದ್ರೆ ಏನ್ ಹೇಳ್ತಾ ಇದ್ರು ಅಂತಂದ್ರೆ, ನಮಗೆ SC STಗಳಾದ್ರೆ ಬೇಡ ಅನ್ನುವ ಮಾತನ್ನ ಹೇಳಿ ಹೇಳಿ ಆ 2 ಜನ ಹೆಣ್ಮಕ್ಳು ಬರೋದನ್ನು ನಿಲ್ಲಿಸ್ಬಿಟ್ರು. ಅಂದ್ರೆ ಈ ರೀತಿ ಎಲ್ಲ ಮನಸ್ಸಿಗೆ ಏನಾಗ್ಬಿಡುತ್ತೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಆಘಾತಗಳು ಆಗ್ತವೆ ಅಂತಕ್ಕಂಥದನ್ನ ನಾವು ಗಮನಿಸ್ತೀವಿ. ಆದ್ರಿಂದ ಬ್ರಾಡ್ ಮೆಂಟಾಲಿಟಿಯಲ್ಲಿ ನಾವು ಯೋಚನೆ ಮಾಡಬೇಕು. ನಮಗೆ ಒಂದು ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಸಂಗಾತಿ ಸಿಗ್ತಾರೆ ಅಂತ ಅನ್ನೋದಾದ್ರೆ ಅದಕ್ಕೆ ನಾವು ಹೊಂದ್ಕೊಳ್ಳತಕ್ಕಂಥ ಮನಸ್ಸನ್ನ ಮಾಡಿದ್ರೆ ಪ್ರಾಯಶಃ ಅವರು ಬದುಕು ಮತ್ತೆ ರೀಸೆಟ್ಲ್ ಆಗ್ಬಹುದು, ಬದುಕು ಒಂದು ರೀತಿಯಲ್ಲಿ ಒಳ್ಳೇದಾಗಬಹುದು ಅಂತ ಅಂದ್ಬಿಟ್ಟು. ಈಗ ಯಾವುದೇ ಒಂದು ಮನೆಯಲ್ಲಿ ಹೆಣ್ಣು ಇಲ್ಲ ಅಂತ ಅಂದ್ರೆ ಅಥವಾ ಗಂಡು ಇಲ್ಲ ಅಂತಂದ್ರೆ ಅವರ ಪರಿಸ್ಥಿತಿ ಹೇಗೆ ಅನ್ನೋದನ್ನ ನೀವೇ ಪ್ರಾಯಶಃ ಊಹೆ ಮಾಡ್ಕೋಬಹುದು.
ಈಗ ನನ್ನ ಹೆಂಡತಿ ಏನೋ ಅಕ್ಕನ ಮನೆಯಲ್ಲಿ ಗೃಹ ಪ್ರವೇಶ ಇದೆ ಅಂತ ಅಂದ್ಬಿಟ್ಟು ಒಂದು 5 ದಿನ ಆಯ್ತು ಊರಿಗೆ ಹೋಗಿದ್ದಾಳೆ, ನಾಳೆ ನಾಡ್ರಲ್ಲಿ ಬರ್ಬೋದು. ಆ 5-6 ದಿನದಲ್ಲೇ ನನ್ಗೆ ಎಂತ ಪರಿಸ್ಥಿತಿ ಅಂತಂದ್ರೆ ಒಂದು ಅಡಿಗೆ ಸರಿಯಾಗಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅಥವಾ ಯಾವುದೇ ರೀತಿಯ ಸಾಂಸಾರಿಕ ಬದುಕಿನಲ್ಲಿ ಒಂದು ರೀತಿಯಲ್ಲಿ ಸುಗಮವಾಗಿ ಹೋಗ್ಬೇಕು ಅಂತಕ್ಕಂಥದ್ದೇ ಇಲ್ಲ. ಎಲ್ಲೋ ಒಂದು ಹೋಟೆಲ್ನಲ್ಲಿ ಊಟ ಮಾಡಬೇಕು, ನಾವು ಊಟ ಮಾಡಿದ್ರೆ ಮತ್ತೆ ಪಾತ್ರೆ ತೊಳ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಈ ರೀತಿಯ ಸಮಸ್ಯೆ ಯಾವ ರೀತಿ ಆಗುತ್ತೆ ಅನ್ನೋದು ನನಗೆ 5-6 ದಿನದಲ್ಲೇ ಅನುಭವಕ್ಕೆ ಬಂದಿದೆ. ಇಷ್ಟು ದಿನ ನನ್ನ ಹೆಂಡತಿ ನನ್ನನ್ನು ಬಿಟ್ಟು ಬಹಳ ದಿನ ಎಲ್ಲೂ ಹೊರಗಡೆ ಹೋಗಿರ್ಲಿಲ್ಲ. ಅಂದ್ರೆ ನಾನು ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಒಂದು ಮನೆಯಲ್ಲಿ ಹೆಣ್ಣು ಇಲ್ಲದೆ ಇದ್ರೆ ಅಥವಾ ಒಂದು ಮನೆಯಲ್ಲಿ ಗಂಡು ಇಲ್ಲದೆ ಇದ್ರೆ ಎಷ್ಟೋ ಜನ ದಾರಿ ತಪ್ಪತಕ್ಕಂಥದ್ದು ಆಗಬಹುದು, ಮತ್ತೆ ಬದುಕು ಸರಿಯಾದ ರೀತಿಯಲ್ಲಿ ಇಲ್ದೆಲೂ ಹೋಗ್ಬೋದು, ಅತಂತ್ರ ಬದುಕನ್ನ ಬದುಕಬೇಕಾಗುತ್ತೆ ಅಂತ ಅಂದ್ಬಿಟ್ಟು. ಆದ್ರಿಂದ ಈ ನಿಟ್ಟಿನಲ್ಲಿ ನಾವೆಲ್ಲ ಯೋಚನೆ ಮಾಡೋಣ. ಯಾಕೆಂತಂದ್ರೆ ನೀವು ಬಂದಿರೋರು ಹೆಚ್ಚೆಚ್ಚು ಸಲಹೆಗಳನ್ನ ಕೊಟ್ಟರೆ ನಮಗೆ ಅನುಕೂಲ ಆಗುತ್ತೆ. ಈಗ ನಾವೇ ಮಾತಾಡಿದ್ರೆ ಏನಾಗುತ್ತೆ, ಮಾತಾಡಿದ್ದನ್ನೇ ಮಾತಾಡಬೇಕಾಗ್ತಾ ಇರುತ್ತೆ. ಹಾಗಾಗ್ಬಿಟ್ಟು ಈ ಮದುವೆ ಮರು ಮದುವೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಲ್ಲೂ ಮದುವೆ ವಯಸ್ಸಿಗೆ ಸಂಬಂಧಪಟ್ಟಿದ್ದಲ್ಲ, ನಮ್ಮ ಬದುಕು ಸಾಗಬೇಕಷ್ಟೇನೆ. 35 ವರ್ಷ ಆಗಿರ್ಬೋದು, 40 ವರ್ಷ ಆಗಿರ್ಬೋದು, 3 ವರ್ಷ. ಅವ್ರು ಹೇಳ್ತಾ ಇದ್ರು, ನೋಡಿ ನನ್ನ ಮಕ್ಕಳೆಲ್ಲ ಮದುವೆ ಆಗಿ ಹೋಗ್ಬಿಟ್ಟಿದ್ದಾರೆ, ಬೇರೆ ಬೇರೆ ಕಡೆ ಇದ್ದಾರೆ, ನಾನು ಒಬ್ಳೇ ಇದ್ದೀನಿ, ನನ್ನ ಗಂಡನಿಗೆ ಪೆನ್ಷನ್ ಬರ್ತಾ ಇತ್ತು, ಆ ಪೆನ್ಷನ್ ಬರ್ತಾ ಇದೆ, ಆದ್ರೆ ನನಗೆ ಜೀವನದಲ್ಲಿ ಏನೋ ಬದುಕನ್ನ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಒಂದು ಸಣ್ಣ ಪುಟ್ಟ ಜ್ವರ ಬಂತು, ಏನೋ ಸಮಸ್ಯೆ ಬಂತು ಅಂತಂದ್ರೆ ಯಾರ ಹತ್ರ ಹೇಳ್ಕೊಳಕ್ಕಾಗ್ದಲೇನೆ ಒಂಟಿ ಜೀವನ ನಾನು ಅನುಭವಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು 72, 73 ವರ್ಷದ ಒಬ್ಬ ಲೇಡಿ, ಬ್ರಾಹ್ಮಣ್ ಲೇಡಿ ಬಂದು ಹೇಳ್ಕೊಳ್ತಾ ಇದ್ರು. ಅಂದ್ರೆ ಬದುಕು ಅವರಿಗೆ ಇಂಪಾರ್ಟೆಂಟೇ ಹೊರತು ಈ ವಯಸ್ಸಿನಲ್ಲಿ ಬೇರೆ ಎಲ್ಲರೂ ಗೌಣ ಆಗುತ್ತೆ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕು. ಆದ್ರಿಂದ ಏನು ಇವತ್ತು ನಾವು ಈ 8ನೇ ಒಂದು ಸಮಾವೇಶಕ್ಕೆ ತಾವೆಲ್ಲರೂ ಬಂದಿದ್ದೀರಾ, ಸಾಕಷ್ಟು ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದೀರಾ. ಇನ್ನೂ ಹೆಚ್ಚೆಚ್ಚು ಸಲಹೆ ಸೂಚನೆಗಳನ್ನ ಕೊಟ್ರೆ ಪ್ರಾಯಶಃ ನನ್ಗನ್ಸುತ್ತೆ ಸ್ತ್ರೀಯರು ಇದ್ರ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನ ಕೊಟ್ರೆ ಇನ್ನೂ ಹೆಚ್ಚು ಹೆಣ್ಣು ಮಕ್ಕಳು ಬೆಳಕಿಗೆ ಬರ್ಬೋದು. ಆ ನಿಟ್ಟಿನಲ್ಲಿ ಮೇಡಮ್ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ, ನಮ್ಮ ರಾಧಮ್ಮ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಇವರ ಒಂದು ಸಹಾಯದಿಂದ ಲಾಸ್ಟ್ ಟೈಮ್ ನಾವು ಸೇರಿಸಿದಾಗ ಒಂದು 4 ಜನ ಮಾತ್ರ ಬಂದಿದ್ರು. ಅವರನ್ನ ನಾವು ಸಪರೇಟ್ ಆಗಿ ಮಾತಾಡಿಸಿ ಅವರಲ್ಲಿ ಇರ್ತಕ್ಕಂಥ ಹಿಂಜರಿಕೆಯನ್ನ ನಾವು ಕಡಿಮೆ ಮಾಡಿ ಆ ನಂತರದಲ್ಲಿ ಇಲ್ಲಿಗೂ ಕರ್ಕೊಂಡ್ಬರ್ಬೇಕು ಅನ್ನುವ ಆ ಒಂದು ಯೋಚನೆಯನ್ನು ನಾವು ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ತಾವೆಲ್ಲ ಬಂದು ಇವತ್ತು ಪಾರ್ಟಿಸಿಪೇಟ್ ಮಾಡಿ ನಮಗೆ ಸಾಕಷ್ಟು ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ವಂದನೆಗಳನ್ನ, ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೀನಿ.